ಅಣ್ಣ, ಇದೆಷ್ಟು price?
ಆಗ್ತಾ ಇದೆ, ಬರೀ ಓಡಾಡ್ತಾ ಇದಾರೆ ಬಸ್ಸಲ್ಲಿ ನೀವು ಎಲ್ಲ ಆಗ್ತದೆ ವ್ಯಾಪಾರ ಮೇಡಮ್ ಅವರೇ.
₹100 one hand, full back and front ಅಲ್ವಾ? ಎಲ್ಲ 250ಯಿಂದ ಸ್ಟಾರ್ಟ್ ಇದೆ. ಬಟ್ ಶಾಪಿಂಗ್ ಕೂಡ ಮಾಡಬೇಕಿತ್ತು. ಸೊ 350 ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸು.
ಒಂದ್ ರೌಂಡ್ ಹೋಗಿ ಬರ್ತೇವೆ.
ಎಲ್ಲ 250ನಾ ಇರೋದೆಲ್ಲ? ಇದು ಒಂದು ಕುಚ್ ಮಾಡಕ್ಕೆ 300? ₹100 full set.
ಬರ್ಲಿ, ಅಲ್ಲಿ ಮೋದಿನೇ ಬರ್ಬೇಕು, ಮೇಲ್ಗಡೆ ಮೋದಿ ಇರ್ಬೇಕು ಅಷ್ಟೇ ನಮಗೆ. ಇಲ್ಲಿ ಯಾರದೇ ಇಲ್ಲ ನಮಗೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗೇ ಇದ್ದೀರಾ ಅಂತ ಅನ್ಕೊಂತೀನಿ. ನಾವಿವತ್ತು ಬಂದಿದ್ದೀವಿ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ಗೆ. ಇಲ್ಲಿ ಯಾವ್ಯಾವ ಥರ ಐಟಮ್ಸು ಯಾವ್ಯಾವ ರೇಂಜಲ್ಲಿ ಸಿಗುತ್ತೆ ಮತ್ತು ಕ್ವಾಲಿಟಿ ಹೇಗಿರುತ್ತೆ ಅಂತ ನೋಡೋಣ. ನಾನು ಕೂಡ ಇದೇ ಫಸ್ಟ್ ಟೈಮು ಈ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪ್ಗೆ ಬಂದಿರೋದು. ಸೊ ಎಕ್ಸ್ಪ್ಲೋರ್ ಮಾಡೋಣ, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹೇಗೆ ಹೇಗಿರುತ್ತೆ, ಹೇಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮಲ್ಲೇಶ್ವರಮಲ್ಲಿ ಅಂತ. ಇದೆಲ್ಲ ಒಂದು 540, ಒಂದುಗೆ 540 ಅಂತೆ ಅಲ್ವಾ? ಎಲ್ಲ 250ಯಿಂದ ಸ್ಟಾರ್ಟ್ ಇದೆ. ನೋಡಿದ್ರಲ್ವಾ, ಇವಾಗ ನಾನು ಕುರ್ತಾ ಶಾಪ್ ತೋರಿಸ್ದೆ. ಸೊ ಈ ಶಾಪಲ್ಲಿ 250 ರುಪೀಸಿಂದ ರೇಂಜ್ ಸ್ಟಾರ್ಟ್ ಆಗಿದೆ. ಬಟ್ ಕ್ವಾಲಿಟಿ ಅಷ್ಟು ಓಕೆ ಓಕೆ ಅನ್ಸಿಲ್ಲ, ಕಾಸ್ಟೇನೋ ಕಮ್ಮಿನೇ ಇತ್ತು ಕ್ವಾಲಿಟಿ. ಸೊ ನಾನು ಫುಲ್ ಏನು ಶಾಪಿಂಗ್ ಮಾಡಬೇಕು ಅಂತ ಬಂದಿಲ್ಲ, ಜಸ್ಟ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತಾನೆ ಬಂದಿರೋದು. ಬಟ್ ಶಾಪಿಂಗ್ ಕೂಡ ಮಾಡಬೇಕಿತ್ತು. ಸೊ ಲಾಸ್ಟಲ್ಲಿ ನೋಡ್ತೀನಿ, ಯಾವ್ದಾದ್ರು ಚೆನ್ನಾಗಿರೋ ಸಿಕ್ಕರೆ ನಾನು ಕೂಡ ಪರ್ಚೇಸ್ ಮಾಡ್ತೀನಿ. ಕೂಡ ಹಾಕ್ತಿದ್ದಾರೆ. ಅಣ್ಣ, ಎಷ್ಟು ತಗೊಂತೀರಾ ಒನ್ ಹ್ಯಾಂಡಿಗೆ ಮೆಹಂದಿ? ₹100 one hand, full back and front. ನೋಡಿ ಎಷ್ಟು ಸಖತ್ತಾಗಿ ಹಾಕಿದ್ದಾರೆ.
ಮೇಡಮ್
ಕನ್ನಡ ಕರೆಕ್ಟ್, ಕನ್ನಡ ಮಾತಾಡೋನು ಇಲ್ಲಿದ್ದಾನೆ ಮೆಹಂದಿ ಅವರು.
ಹೌದಾ, ಅವ್ರು ಹಾಕದ ಮೆಹಂದಿನಾ?
ಹಾ, ಬನ್ನಿ, ಮೆಹಂದಿ ಹಾಕ್ತಾರೆ ಓನರ್ ಅವರೇ, ಓನರ್ ಇವರೇ.
ಕೇಳೋಣ ಇರಿ.
ಕನ್ನಡ ಕರೆಕ್ಟ್ ಆಗಿ ಮಾತಾಡ.
ನೋಡಿ, ಮಲ್ಲೇಶ್ವರ ಮೆಹಂದಿ ಕೂಡ ಹಾಕ್ತಾರಂತೆ. ಅಣ್ಣ, ದಿನಕ್ಕೆ ಎಷ್ಟು ಮೆಹಂದಿ ಹಾಕ್ತೀರಣ್ಣ?
ವ್ಯಾಪಾರ ಮೇಲೆ ಸೀಸನ್ ಮೇಲೆ ಇರುತ್ತೆ.
ಹೌದಾ?
ಇದ್ರೆ ಇಲ್ಲ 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 ಅಂದ್ರೆ ಬೋನಿನೇ ಆಗಲ್ಲ.
ಆಗಲ್ವಾ?
ಆಗಲ್ಲ.
ನಾರ್ಮಲ್ ಆಗಿ ಮಿನಿಮಮ್ ಇಷ್ಟು ಜನಕ್ಕೆ ಹಾಕೇ ಹಾಕ್ತೀರಾ ಅಂತ ಇರಲ್ವಾ?
ಅಷ್ಟೆಲ್ಲ ಇರಲ್ಲ ಬಂದ್ರೆ
ಎಷ್ಟು ತಗೊಂತೀರಾ ಒನ್ ಹ್ಯಾಂಡಿಗೆ ಮೆಹಂದಿ?
ಒಂದು ಕೈಗೆ ಈ ತರ ಹಾಕ್ಬೇಕು, 200 ಆಗುತ್ತೆ ಒಂದು ಕೈಗೆ.
ಫುಲ್ ಬ್ಯಾಕ್ ಅಂಡ್ ಫ್ರಂಟ್ ಎರಡು.
ಮುಂದೆ ಫುಲ್ ಬರುತ್ತೆ, ಬ್ಯಾಕ್ ಸೈಡ್ ಇರ್ಬೇಕಿರುತ್ತೆ.
ಹಾ
ಹಾಫ್ ಹ್ಯಾಂಡ್ ಹಾಕಿದ್ರೆ ನಿಮ್ಗೆ 100 ಆಗುತ್ತೆ.
ಹಾ
3-4 ಹಾಕಿದ್ರೆ 150 ಆಗುತ್ತೆ.
ಹಾ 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 ಲೈಕ್ ಮ್ಯಾರೇಜ್ಗೆ ಏನಾದ್ರು ಅವ್ರ ಮನೆಗೆಲ್ಲ ಹೋಗಿ ಹಾಕೋದಿದ್ರೆ ಹಾಕೊಡ್ತೀರಾ?
ಬಂದು ಹಾಕ್ಕೊಡ್ತೀನಿ, ಸೇಮ್ ಚಾರ್ಜಸ್ ಇರುತ್ತೆ, ಸೇಮ್ ಚಾರ್ಜ್ ಬಂದು ಹಾಕ್ಕೊಡ್ತೀನಿ ಅಲ್ಲಿ.
ಮನೆಗೆ ಹೋಗ್ಬಿಟ್ಟೆ ಹಾಕೊಡ್ತೀರಾ? ಸೇಮ್ ಚಾರ್ಜಸ್ ಮನೆಗೆ ಹೋಗಿ ಹಾಕೊಡ್ತೀರಾ?
ಹೋಮ್ ಸರ್ವಿಸ್ ಇರುತ್ತೆ.
ಹಾ, ನೋಡಿ, ಮೆಹಂದಿ ಹಾಕ್ಸೋರಿದ್ರೆ ಮ್ಯಾರೇಜ್ಗೆ ಏನಾದ್ರು. ನೀವು ಮೆಹಂದಿನ ಏನಾದ್ರು ಫಂಕ್ಷನ್ ಇದೆನಾ, ಅದಕ್ಕೆ ಹಾಕಿಸ್ತಾ ಇದ್ದೀರಾ?
Baby shower.
ಹಾ, ಬೇಬಿ ಶವರ್. ಅವರು ಫಂಕ್ಷನ್ ಇದೆ ಅಂತೆ ಬೇಬಿ ಶವರ್, ಅದಕ್ಕೆ ಇಲ್ಲಿಗೆ ಬಂದು ಹಾಕಿಸ್ಕೊಂತ ಇದಾರೆ.
ಗಂಡ್ಮಕ್ಳಿಗೆ ಏನೇನು ಎಲ್ಲ ಯಾವ ಒಟ್ಟು
ನೀವು ಕೇಳ್ಬೇಕು ಎಲ್ಲ ಹೋಗಿ ಸರ್ಕಾರಕ್ಕೆ, ಏನಕ್ಕೆ ಮಾಡಿಲ್ಲ ಗಂಡ್ಮಕ್ಳಿಗೆ.
ಅಲ್ಲ, ಯಾವ ರಾಜಕೀಯ ಆಗಿ
ಅಂತ.
ಇಲ್ಲಿ ನಮಗೆ ಟೈಮ್ ಇಲ್ಲ, ಎಲ್ಲ ಹೋಗಿ ಕರ್ಕೊಂಡು ಹೋಗ್ತಾರೆ.
ಪ್ರಾಬ್ಲಮ್ ಆಗತ್ತೆ.
ಇಲ್ಲಿ ಬನ್ನಿ, ಕಾಂಗ್ರೆಸ್ ಪಕ್ಷದವ್ರು
ಸಿಲಿಂಡರ್ ಎಷ್ಟಿತ್ತು? 400 ರೂಪಾಯಿ ಇತ್ತು, ಈಗ 1200 ರೂಪಾಯಿ ಆಗಿದೆ.
ಸಿಲಿಂಡ್ರು
ಅದು ಏಟ ಇಲ್ಲಿ ಬಿಜೆಪಿ ಇಲ್ಲಿ ಇದ್ದಾರೆ.
ಬಿಜೆಪಿ ಮಾಡಿಲ್ಲ, ಅದು ಕೇಂದ್ರ ಸರ್ಕಾರದಿಂದ ಮೇಡಮ್ ಅವರೇ. ಅದು ಇಲ್ಲಿ ಮೋದಿ ಅದು ಏನಿಲ್ಲ, ಅದು
ಇಲ್ಲೇ ಇದ್ದಾರೆ ಕೇಳಿ.
ನಮ್ ಮೋದಿ ಬಂದ್ರೆ
ಸರ್ಕಾರ ಅದು.
ಪೆಟ್ರೋಲ್ ಎಷ್ಟಿತ್ತು
ಅಷ್ಟೇ ಮೇಡಮ್, ಮೋದಿ ಬಂದ್ರೆ ಅಷ್ಟೇ.
ಮೋದಿ ಬರ್ಬೇಕು ಮೇನು.
ಮೇಡಮ್?
ನಿಮಗೆ ಮೋದಿ ಬರ್ಬೇಕಾ?
ಮೋದಿ, ನಮ್ಮ ಮೋದಿ, ನಮ್ಮ ಮೋದಿ ಫ್ಯಾನ್ ಯಾವಾಗ್ಲೂ ಜೈ ಮೋದಿನೇ ಅಂತ ಹೇಳೋದು.
ಹಾ, ಮೋದಿ ಬರ್ಬೇಕು ನಮಗೆ ಮೇನ್. ಮೋದಿನೇ ನಮಗೆ.
ಒಟ್ಟು ನಮ್ಗೆ ಯಾರು ಬರ್ಬಾರ್ದು.
ಯಾರಾದ್ರೂ ಇಲ್ಲಿ ಯಾರಾದ್ರೂ ಬರ್ಲಿ, ಅಲ್ಲಿ ಮೋದಿನೇ ಬರ್ಬೇಕು ಅಷ್ಟೇ.
ಮೇಲ್ಗಡೆ ಮೋದಿ ಇರ್ಬೇಕು ಅಷ್ಟೇ ನಮಗೆ. ಇಲ್ಲಿ ಯಾರದೇ ಇಲ್ಲ, ನಮ್ಗೆ ಏನಿಲ್ಲ ಮೇಡಮ್ ಅವರೇ. ಮೇಲ್ಗಡೆ ಮೋದಿ ಇರ್ಬೇಕು.
ನಿಮಗೇನಾದ್ರೂ ಲಾಸ್ ಆಯ್ತೈತಾ ಅಮ್ಮ?
ಲಾಸ್ ಆಗಿದೆ, ವ್ಯಾಪಾರಗಳಿಲ್ಲ ಮೇಡಮ್ ಅವರೇ.
ಎಲ್ಲರಿಗೂ ಲಾಸ್ ಆಗ್ತಾ ಇದೆ ಮೇಡಮ್.
ಈಗ ಫ್ರೀ ಬಸ್ ಆಗಿದೆ ಅಂತ ಇನ್ನ ಜಾಸ್ತಿ ಜನ,
ನಿಮ್ಗಾದ್ರೂ ಹೆಣ್ಮಕ್ಳಿಗೆ,
ಇಲ್ಲಿ ಫ್ರೀ ಬಸ್ ಸುಮ್ಮನೆ ಓಡಾಡ್ತಾ ಇದಾರೆ
ಅಲ್ಲಲ್ಲ,
ಗಂಡ್ಮಕ್ಳಿಗೆಲ್ಲ, ಹೆಣ್ಮಕ್ಳಿಗೆ
ಅಷ್ಟೇ ಜನಗಳು.
ಫ್ರೀ ಬಸ್ ಆಗಿದೆ ಅಂತ ಈಗ ಜಾಸ್ತಿ ಜನ ಬಂದ್ಬಿಟ್ಟು
ಮತ್ತೆ ಹೆಣ್ಮಕ್ಳಿಗೆ ಮೇಡಮ್, ಗಂಡ್ಮಕ್ಳಿಗೆಲ್ಲ
ಏನು ಬರ್ತಾರೆ ಜಾಸ್ತಿ ಜನ, ಸುಮ್ಮನೆ ಓಡಾಡ್ತಾ ಇದಾರೆ
ಅಲ್ಲಲ್ಲ ಅಣ್ಣ,
ನಮ್ದು ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಮಾಡಿದ್ರೆ ಎಣ್ಣೆ ಕುಡಿಯಕ್ಕೆ ಆಗ್ತಾ ಇಲ್ಲ ಹೇಳು.
ಅಷ್ಟೇ. ಎಣ್ಣೆ ರೇಟ್ ಜಾಸ್ತಿ ಇದೆ ಮೇಡಮ್ ಅವರೇ. ದಿನ ಕುಡಿತೀವಿ ನಾವು, ಇವಾಗ ವಾರಕ್ಕೆ ಒಂದ್ಸತಿ ಕುಡಿತಾ ಇರೋದು ಅಷ್ಟೇ.
ಪರವಾಗಿಲ್ಲ ಬಿಡಿ, ಏನಾಗಲ್ಲ. ಎಣ್ಣೆ ಕುಡ್ದು ಏನಾಗ್ಬೇಕು ಹೇಳಿ?
ಎಣ್ಣೆಯಿಂದ
ಏನಾಗ್ಬೇಕು ಎಣ್ಣೆ ಕುಡ್ದು?
ಎಣ್ಣೆ ಕುಡಿದ್ರೆ
ಏನಾಗುತ್ತೆ ಅಂತಿಲ್ಲ ಮೇಡಮ್ ಅವರೇ, ಒಂದ್ ಸಂತೋಷ ಅಷ್ಟೇ.
ಇನ್ನ ನಿಮ್ ದುಡ್ಡು ಉಳಿತೈತೆ ಎಣ್ಣೆ
ಅಲ್ಲ ಮೇಡಮ್,
ಏನ್ ದುಡ್ಡು ಉಳಿತೆ ಮೇಡಮ್ ಅವರೇ?
ಕುಡಿಯೋದ್ರಿಂದ. ನೋಡಿ, ವಾರ ಪೂರ್ತಿ ಕುಡಿತಾರೆ ಕೆಲವು ಒಂದ್.
ಅಲ್ಲ ಮೇಡಮ್, ಕಿಂಗ್ ಫಿಶರ್ 160 ಇತ್ತು, ಈಗ 220 ರೂಪಾಯಿ ಆಗಿದೆ.
ದುಡ್ಡು ಉಳಿದ್ರೆ ನೆಮ್ಮದಿ ಇರ್ಬೇಕು ಮೇಡಮ್. ಎಣ್ಣೆ ಕುಡಿಬೇಕಾದ್ರೆ ನೆಮ್ಮದಿ ಇರ್ಬೇಕು.
ಈಗ ಅದು ಒಂದೇ ಪ್ರಾಬ್ಲಮ್, ಎಣ್ಣೆದು ಒಂದೇ ಪ್ರಾಬ್ಲಮ್.
ಎಣ್ಣೆ ರೇಟ್ ಕಡಿಮೆ ಮಾಡಿ,
ಎಣ್ಣೆ ರೇಟ್ ಕಡಿಮೆ ಮಾಡಿಸಿ.
ಒಟ್ಟು ವ್ಯಾಪಾರ ಎಲ್ಲ ಚೆನ್ನಾಗೈತೈತಾ?
ವ್ಯಾಪಾರ ಪರವಾಗಿಲ್ಲ,
ಮುಂಚೆ ಇದೆ ನಮ್ಗೆ. ಇವಾಗ ಎಲ್ಲ ಬಸ್ ಫ್ರೀ ಎಲ್ಲ ಕೊಟ್ಟು ಆಗ್ತಾನೆ ಇಲ್ಲ ಮೇಡಮ್ ಅವರೇ.
ಅಲ್ಲ ಆಗ್ತಾನೆ ಇಲ್ಲ.
ಫ್ರೀ ಆದ್ಮೇಲೆ ಆಗ್ತಾ ಇಲ್ವಾ?
ಯಾವಾಗ ಆಗ್ತಾನೆ ಇಲ್ಲ ಮೇಡಮ್.
ಜಾಸ್ತಿ ಆಗ್ಬೇಕಲ್ವ ಅಣ್ಣ, ಇನ್ನ ಜಾಸ್ತಿ ಜನ ಬರ್ತಾರೆ.
ಎಲ್ಲಿ ಆಗ್ತಾ ಇದೆ? ಬರೀ ಓಡಾಡ್ತಾ ಇದಾರೆ ಬಸ್ಸಲ್ಲಿ ನೀವು, ಎಲ್ಲ ಆಗ್ತದೆ ವ್ಯಾಪಾರ ಮೇಡಮ್ ಅವರೇ? ಸುಮ್ಮನೆ ಅಲ್ಲಿ ಸ್ಟಾಪ್ ಇಲ್ಲಿಗೆ, ಇಲ್ಲಿ ಸ್ಟಾಪ್ ಅಲ್ಲಿಗೆ ಹೇಳೋದು ಅಷ್ಟೇ ನಿಮ್ ಕತೆಗಳು.
ತುಂಬಾ ಜನದ ಹತ್ರ ಚಿನ್ನ ತಗೊಳಕ್ಕೆ ದುಡ್ಡಿಲ್ಲ ಅಂತಂದ್ರೆ ಈ ತರ ಸಖತ್ತಾಗಿರುವಂತ ಆರ್ಟಿಫಿಷಿಯಲ್ ಕೂಡ ಹಾಕೊಂಡ್ ಮಿಂಚ್ಬೋದು. ಸೊ ಇಲ್ಲಿ ನೋಡ್ತಾ ಇದೀರಲ್ವಾ, ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಗೋಲ್ಡ್ ಕಿನ್ನ ಇದೇ ಲುಕ್ ಕಾಣಿಸುತ್ತೆ. ತೋರ್ಸ್ಬಿಡಿ ಹಿಂಗೆ. ಜುವೆಲ್ ಸಖತ್ತಾಗಿದೆ. ಅಣ್ಣ, ಇದೆಷ್ಟು ಪ್ರೈಸ್? 1500 ಇದು ಪ್ರೈಸ್ ಬಂದು. ಸೊ ಎಲ್ಲ 1000 ಇಂದ 800, 700 ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇಲ್ಲಿ ಇರೋದು. ಇವೆಲ್ಲ 250ನಾ? ಎಲ್ಲ 250ನಾ? ಇರೋದೆಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ ಸ್ಲಿಪ್ಪರ್ ಶಾಪು. ಸೊ ಇಲ್ಲಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ 250 ರುಪೀಸ್ ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಸೊ ಇಲ್ಲಿ ಆಚೆ ನೋಡ್ತಾ ಇರೋದೆಲ್ಲ 250 ರುಪೀಸ್ ಅಂತೆ. ಒಳಗಡೆ ಎಲ್ಲ 450, 500 ರುಪೀಸ್ ಇಂದ ಎಲ್ಲ ಸ್ಲಿಪ್ಪರ್ಸ್ ಇದೆಯಂತೆ. ಇದ್ರ ಸೈಜ್ ಕಮ್ಮಿ ಇರೋದಿದೆನಾ? ಇದ್ರಲ್ಲಿ ಇದ್ರಲ್ಲೆಲ್ಲ ನೋಡಿ, ಇದೆಲ್ಲ 150ನಾ? 150 ರುಪೀಸ್ ಅಂತೇವೆ ಎಲ್ಲ. ಇಲ್ಲಿರೋ ಪೀಸ್ಗಳೆಲ್ಲ 150 ರುಪೀಸ್. ಈ ತರ ಬೇಕು ನಂಗೊಂದು, ತಗೊಂತೀನಿ ಈ ತರ. ಎಷ್ಟು ಅಣ್ಣ ಇದು ಟೋಟಲ್? ಪ್ಯಾಂಟ್ ಇಲ್ವಾ ಇದಕ್ಕೆ?
ಚೆನ್ನಾಗೈತಲ್ವಾ? ಕಲರ್ ಚೆನ್ನಾಗಿದೆ ತಾನೆ? ನೋಡಿ, ಇದು ಬಂದು 700 rupees full set. Pant ಇಲ್ಲ, ಬಟ್ ಮೇಲ್ಗಡೆದು ಡ್ರೆಸ್ ಬರುತ್ತೆ, ಮತ್ತೆ ಲೆಹಂಗಾ ದುಪ್ಪಟ್ಟ ಇದೆ. ಸೊ ಎರಡು ಸೇರಿ 700 ರುಪೀಸ್ಗೆ ತಗೊಂತಾ ಇದೀವಿ. ಅಣ್ಣ, ಡಿಸ್ಕೌಂಟ್ ಮಾಡ್ಕೊಡಿ ಸ್ವಲ್ಪ.
Madam, 750, 50 rupees discount, 700.
ಇಲ್ಲ, ನೀವು ಫಸ್ಟೇ 700, 750 ಅಂತ ಹೇಳಿದ್ರಿ, 650
750, 700, right, reasonable madam.
ನಾನು ಡ್ರೆಸ್ ತಗೊಂಡಿದ್ದೀನಿ ಇದಕ್ಕೆ. ಈ ಡ್ರೆಸ್ಸಿಗೆ ನಾನು ಪ್ಯಾಂಟ್ ಹುಡ್ಕಕ್ ಆಗ್ತಾ ಇಲ್ಲ ನಿಜವಾಗ್ಲೂ. ಎಷ್ಟು ಶಾಪ್ನ ಹುಡ್ಕಿದ್ದೀನಿ ಅಂದ್ರೆ ಸಿಗ್ತಾನೆ ಇಲ್ಲ ಪ್ಯಾಂಟ್. ಆದ್ರೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಿಜವಾಗ್ಲೂ. ಇಲ್ಲಿ ಶಾಪ್ ಇಟ್ಕೊಂಡಿರೋ ಅಣ್ಣಂದಿರಾಗ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಎಲ್ಲಾದ್ರೂ ರೇಟ್ ಕೇಳಿ ಅಷ್ಟೇ.
ಎಷ್ಟಣ್ಣ? ನೀವು ಎಲ್ಲ ಮಕ್ಳು ಎಲ್ಲದೂ ಇನ್ನ ಚಿಕ್ಕ ಮಕ್ಳು ಇಲ್ಲಿ ನಿಮಗೆ ಚಿಕ್ಕ ಶಾಪು ಅಲ್ಲದೆ ದೊಡ್ಡ ದೊಡ್ಡ ಶಾಪ್ ಕೂಡ ಇದೆ. ಅಂದ್ರೆ ಶಾಪ್ಸ್ ಇರುತ್ತೆ ಅಲ್ವಾ ನಾರ್ಮಲ್ ಆಗಿ ಬೇರೆ ಕಡೆ, ಆ ಥರ ದೊಡ್ಡ ದೊಡ್ಡ ಶಾಪ್ ಕೂಡ ಇದೆ. ಅಲ್ಲಿ ಕೂಡ ನೀವು ಶಾಪಿಂಗ್ ಸಹ ಮಾಡ್ಬೋದು. ನೋಡ್ತಾ ಇದ್ದೀರಲ್ವಾ, ಇದು ಕಸ್ಟಮೈಸ್ಡ್ ಸರಗಳು. ನಿಮಗೆ ಕಸ್ಟಮೈಸ್ ಬೇಕಂತಂದ್ರೆ ಮನೇಲಿ ಅವ್ರು ಕಸ್ಟಮೈಸ್ ಆಗಿ ನಿಮಗೆ ಯಾವ ಥರ ಬೇಕು ಆ ಥರ ಸರನ ಮಾಡ್ಕೊಡ್ತಾರೆ.
ನೋಡಿ ಎಷ್ಟು ಬರುತ್ತದೋ, 3 ಮಾಡ್ಬೋದಲ್ವಾ?
ನೋಡಿ, ಇಲ್ಲಿ ನಿಮಗೆ ವೆರೈಟೀಸ್ ಆಫ್ ಕಲರ್ಸ್ ಅಲ್ಲಿ ಸ್ಟೋನ್ಸ್ ಇದೆ. ಈ ಸ್ಟೋನ್ಸ್ ಅಲ್ಲಿ ಯಾವ ತರ ಸ್ಟೋನ್ ಬೇಕು ಆ ತರ ಅವರು ಕಸ್ಟಮೈಸ್ ಮಾಡ್ಕೊಡ್ತಾರೆ.
ಅದು ಸಪ್ರೇಟ್.
ಅಕ್ಕ, ಎಷ್ಟು ಇದು ಒಂದ್ ಮಾಡ್ಕೊಡಕ್ಕೆ ಈ ತರ ಸರಗಳಿದ್ರಲ್ಲಿ?
ಅದು ಎರಡು ಇದು.
ಇದು ಒಂದ್ ಲೈನ್ಗೆ 140 ರುಪೀಸು.
ಹಾ.
ಮತ್ತೆ ಇಂಥ ಗುಡ್ಸ್ ಮಾಡ್ಬೇಕಂದ್ರೆ 300 ಆಗುತ್ತೆ.
ಇದು ಒಂದು ಕುಚ್ಚು ಮಾಡಕ್ಕೆ 300? ಚೆನ್ನಾಗಿದೆ. ಮಾಡಿ. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಬ್ಲೌಸ್ ಪೀಸ್ಗಳೆಲ್ಲ ಇದೆ. ಎಷ್ಟು ಅಣ್ಣ starting price? Starting
350.
350. So final ಎಲ್ಲಿವರೆಗೆ ಇದೆ?
ಫೈನಲ್ 1000ವರೆಗೂ ಇದೆ.
1000 ರುಪೀಸ್ ವರ್ಗ ಇದೆ ಅಂತ ನೋಡಿ. ರೆಡಿಮೇಡ್ ಬ್ಲೌಸಸ್ ಇವೆಲ್ಲ. ಸೊ ಹೊಲಿಯಕ್ಕೇನೆ 400, 700 ರುಪೀಸ್ ತಗೊಂತಾರೆ. ಸೊ ಹಂಗಾಗಿ ಇಲ್ಲಿ ರೆಡಿಮೇಡ್ ಕೂಡ ಯೂಸ್ ಮಾಡ್ಬೋದು. ಫುಲ್ ಡಿಸೈನಿಂಗ್ ಬ್ಲೌಸಸ್ ಕೂಡ ಇದೆ ಇಲ್ಲಿ.
ಮೋಸ್ಟ್ಲಿ ಹೇಳ್ಬಾರ್ದು 150 ಅಯ್ಯೋ, ಕ್ಯಾಶ್ ಕಿರೀಶ್ ಬಂದು ಹೋಗಿರಿ ಸುಮ್ಮನೆ.
ಸೊ ಇವೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಬಂದು 350 ರುಪೀಸ್ ಇಂದ ಸ್ಟಾರ್ಟಿಂಗ್ ಪ್ರೈಸು.
ಒಂದ್ ರೌಂಡ್ ಹೋಗಿ ಬರ್ತೇವೆ, ಬರ್ತಾರೆ.
ಬನ್ನಿ ಸರ್.
ನೋಡಿದ್ರಲ್ವಾ ನೀವು ಮಲ್ಲೇಶ್ವರಂ Street Shopping ಹೇಗಿರುತ್ತೆ ಅಂತ. ಸೊ ಇಲ್ಲಿ ನಿಮಗೆ ಎಲ್ಲ ಥರದ ವೆರೈಟೀಸ್ ಆಫ್ ಡ್ರೆಸ್ಸಸ್ ಆಗ್ಬೋದು, ಜ್ಯುವೆಲರ್ಸ್ ಆಗ್ಬೋದು. ಹಾಗೆ ನಾನು ತೋರಿಸ್ತೆ, ಮೆಹಂದಿ ಆರ್ಟಿಸ್ಟ್ ಕೂಡ ಇಲ್ಲಿ ಇದ್ದಾರೆ. ಸೊ ನಿಮಗೆ ಯಾವಾಗಾದರೂ ಟೈಮ್ ಸಿಕ್ಕಾಗ ಬಂದು ವಿಸಿಟ್ ಮಾಡಿ, ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ. ಮತ್ತು ಚಿಕ್ಕ ಚಿಕ್ಕ ಶಾಪ್ ಅಲ್ಲದೇ ಕೂಡ ಇಲ್ಲಿ ದೊಡ್ಡ ದೊಡ್ಡ ಶಾಪ್ ಕೂಡ ಇದೆ ಶಾಪಿಂಗ್ ಮಾಡೋರಿಗೆ. ಸೊ ಮ್ಯಾರೇಜ್ ಶಾಪಿಂಗು ಆ ಥರ ಇದ್ರೂ ಕೂಡ ನೀವು ಇಲ್ಲಿ ಬಂದು ಶಾಪಿಂಗ್ ಎಲ್ಲ ಮಾಡ್ಬೋದು. ಸೊ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿಬಿಡಿ. Thank you so much.